ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky vanja ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ನಾನು ಒಂದು ಬಂಗಾರದ ಪೆಂಡೆಂಟ್ ಮಾಡಿಸ್ಕೊಂಡಿದ್ದೆ. ಆ ಪೆಂಡೆಂಟು ಎಷ್ಟು ಕಡಿಮೆ ತೂಕದಲ್ಲಿ ಅಂದರೆ ನೋಡಿ, ಚೆನ್ನಾಗಿದೆಯಾ? ಈ ಥರ ಪೆಂಡೆಂಟನ್ನು ನಾನು ಈ ಗುಂಡಿಗೆ ಬೇಕು ಅಂತಲೇ, ಗುಂಡಿನ ಸರಕ್ಕೆ ಬೇಕು ಅಂತಲೇ ಮಾಡಿಸ್ಕೊಂಡಿದ್ದು. ಈ ಗುಂಡಿನ ಸರ ಬಂದುಬಿಟ್ಟು ಈ ಪೆಂಡೆಂಟು ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದು. ಇದು ಕೆಲವೊಂದು ಎಲ್ಲ ಸರಗಳಿಗೂ ಇದನ್ನು ಚೇಂಜ್ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಈ ರೀತಿ ಕೊಂಡಿಗಳು ಮಾಡಿ ನೋಡಿ ಹೀಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನಿಮಗಿಷ್ಟ ಆದರೆ ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದನ್ನು ನಾನು ಆಚಾರ್ಯರು ರೆಡಿ ಮಾಡ್ತಾರೆ ನೋಡಿ, ಆಚಾರ್ಯರು ಅವ್ರ ಹತ್ರ ಮಾಡಿಸಿರೋ ಅಂಥದ್ದು. ನೋಡಿ, ಚೆನ್ನಾಗಿ ಕಾಣುತ್ತೆ ಅಲ್ಲ, ತುಂಬ ಚೆನ್ನಾಗಿದೆ. ನೀವು ಕೂಡ ಇದು ಇಷ್ಟ ಆದರೆ ಮಾಡಿಸ್ಕೊಳ್ಬೋದು. ಇದಕ್ಕೆ ಮ್ಯಾಚಿಂಗು ಅಂತೇಳ್ಬಿಟ್ಟು ಓಲೆ, ಈ ಓಲೆ ಮಾಡಿಸ್ಕೊಂಡಿದ್ದೀನಿ ಮ್ಯಾಚಿಂಗು ಅಂತೇಳ್ಬಿಟ್ಟು. ಇದು ಬಂದು ತುಂಬ ಎಂಟು ಗ್ರಾಮ್ ಇದೆ ಓಲೆ, ತುಂಬ ಚೆನ್ನಾಗಿ ಬಂದಿದೆ ಓಲೆ. ಈ ಥರ ಓಲೆ ಕೂಡ ನೀವು ಕೂಡ ಮಾಡಿಸ್ಕೊಳ್ಬೋದು. ರೀಸೆಂಟಾಗಿ ಮಾಡಿಸಿರೋ ಅಂಥದ್ದು ಇದು. ಇಷ್ಟ ಆಯಿತಾ ನಿಮಗೆ? ಇಷ್ಟ ಆದರೆ subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಹೇಗೆ ಇದೆ ಈ ಪೆಂಡೆಂಟು ಅನ್ನೋದನ್ನು ನನಗೂ ಕೂಡ ತಿಳಿಸಿ. ತುಂಬಾ ಚೆನ್ನಾಗಿ ಬಂದಿದೆ ಪೆಂಡೆಂಟು. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.